ಭಗವಂತ ಶ್ರೀ ಪಂಡರಾಪುರದ ಪಾಂಡುರಂಗನ ಮಹಿಮೆಗಳು ಅಪಾರ. ಶ್ರೀ ಪಾಂಡುರಂಗರು ತಮ್ಮ ಹಣೆಯ ಮೇಲೆ ಧರಿಸುವ ಚಂದನದ ನಾಮ ತುಂಬಾ ಅದ್ಭುತವಾಗಿ ಕಾಣುತ್ತದೆ. ನಾವೆಲ್ಲ ಸೂಕ್ಷ್ಮವಾಗಿ ಗಮನಿಸಿದ್ರೆ ಚಂದನದ ನಾಮದ ಮೇಲೆ ಒಂದು ಕಪ್ಪು ಬೊಟ್ಟಿರುತ್ತೆ. ಆ ಕಪ್ಪು ಬೊಟ್ಟು ಏನಕ್ಕೋಸ್ಕರ ಇಡ್ತಾರೆ, ಅದು ಯಾವ ವಸ್ತುವಿಂದ ತಯಾರಾಗುತ್ತೆ ಅಂತ ನಿಮ್ಗೆ ಏನಾದರೂ ಗೊತ್ತಾಗ್ಬಿಟ್ರೆ ದಿಗ್ಭ್ರಮೆ ಆಗೋದ್ರಲ್ಲಿ ಆಶ್ಚರ್ಯನೇ ಇಲ್ಲ. ದಿಗ್ಭ್ರಮೆ ಅಲ್ಲ, ನಮ್ಮ ಕಾಲ್ ಕೆಳಗಡೆ ನಾವು ನಿಂತಿರೋ ನೆಲನೇ ಕುಸ್ತೋದಂಗಾಗತ್ತೆ. ಶ್ರೀ ಪಾಂಡುರಂಗರ ಕರುಣೆ ಅಂತಿಂಥದ್ದಲ್ಲ. ಬನ್ನಿ, ಈ ಕಪ್ಪು ಬೊಟ್ಟು ಏನಕ್ಕೋಸ್ಕರ ಇಡ್ತಾರೆ, ಏಂತ್ರಿಂದ ತಯಾರು ಮಾಡ್ತಾರೆ ಅಂತ ಈ ಕಥೆಯಲ್ಲಿ ತಿಳ್ಕೊಳ್ಳೋಣ. ಪ್ರಪಂಚದ ಯಾವುದೇ ದೇವಸ್ಥಾನದಲ್ಲೂ ಭಕ್ತಾದಿಗಳನ್ನ ಗರ್ಭಗುಡಿ ಒಳಗಡೆ ಬಿಡಲ್ಲ. ಯಾಕೆಂದ್ರೆ ಅದಕ್ಕೆ ಅಂತ ನಿಯಮಗಳಿದೆ, ಪದ್ಧತಿಗಳಿದೆ. ಆದರೆ ಪಂಢರಾಪುರದಲ್ಲಿ ಅದು ತುಂಬಾ ವಿಭಿನ್ನ. ಯಾಕೆಂದ್ರೆ ಭಕ್ತಾದಿಗಳು ತಾವಾಗೇ ಹೋಗಿ ಭಗವಂತನ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಅದು ಸಾಕ್ಷಾತ್ ಪಾಂಡುರಂಗನೇ ಭಕ್ತರಿಗೆ ಕೊಟ್ಟಿರೋ ಒಂದು ವರ. ಶ್ರೀ ಪಾಂಡುರಂಗರನ್ನ ದರ್ಶನ ಮಾಡ್ಕೊಳ್ಳೋಕೆ ಪ್ರಪಂಚದ ಮೂಲೆ ಮೂಲೆಗಳಿಂದ ಭಕ್ತಾದಿಗಳು ಜನಸಾಗರೋಪಾದಿಯಲ್ಲಿ ಬರ್ತಾರೆ. ಪಂಢರಾಪುರದಲ್ಲಿ ಇನ್ನೂ ಒಂದು ವಿಶೇಷ ಏನು ಅಂದ್ರೆ, ಭಗವಂತ ಹೇಳ್ತಾರೆ, ನಾನಿಲ್ಲಿ ನಿಂತಿರೋದು ಭಕ್ತರಿಗೆ ದರ್ಶನ ಕೊಡೋದಕ್ಕೋಸ್ಕರ ಅಲ್ಲ, ನಾನೇ ನನ್ನ ಅಪ್ರತಿಮ ಭಕ್ತರನ್ನ ದರ್ಶನ ಮಾಡ್ಕೋಬೇಕು, ಅದಕ್ಕೋಸ್ಕರ ನಾನು ಕಲಿಯುಗದಲ್ಲಿ ನಿಂತಿದ್ದೀನಿ ಅಂತ ಹೇಳ್ತಾರೆ. ಆದ್ರೆ ಸ್ವಾಮಿನ ನೋಡೋಕ್ಕೋಸ್ಕರ ಲಕ್ಷ ಕೋಟಿಗಳಲ್ಲಿ ಜನ ಬರ್ತಾರೆ. ಎಲ್ಲರೂ ಕ್ಯೂ ಅಲ್ಲಿ ಅಲ್ಲಿ ಇಲ್ಲಿ ನಿಂತು ಒದ್ದಾಡ್ಕೊಂಡು ಸ್ವಾಮಿನ ದರ್ಶನ ಮಾಡ್ಕೋಬೇಕಾಗತ್ತೆ. ಅದರಲ್ಲೂ ವರ್ಷದ ವಿಶೇಷ ದಿನಗಳಲ್ಲಿ ಸ್ವಾಮಿನ ನೋಡ್ಬೇಕು ಅಂದ್ರೆ ಎಷ್ಟೋ ಜನ ಭಕ್ತಾದಿಗಳು ದಿನಗಳಗಟ್ಲೆ ಕ್ಯೂ ಅಲ್ಲಿ ಕಾದಿರೋದಿದೆ. ಭಗವಂತನಿಗೆ ತನ್ನ ಅಪ್ರತಿಮ ಭಕ್ತಾದಿಗಳು ಈ ತರ ಕ್ಯೂ ಅಲ್ಲಿ ಕಾದು ಕಾದು ನನ್ನ ನೋಡಕ್ ಬರೋದು ತುಂಬಾ ಹಿಂಸೆ ಅನ್ಸ್ಬಿಡುತ್ತೆ. ಆ ಪ್ರಾಯಶ್ಚಿತ್ತಕ್ಕೋಸ್ಕರ ಭಗವಂತ ಏನ್ ಮಾಡ್ತಾನೆ ಗೊತ್ತಾ? ದೇವಸ್ಥಾನದೊಳಗಡೆ ತನಗೋಸ್ಕರ ದರ್ಶನಕ್ಕೋಸ್ಕರ ಒಳಗಡೆ ಬಂದಂತ ಭಕ್ತಾದಿಗಳು ಯಾರ್ಯಾರು ಎಲ್ಲೆಲ್ಲಿ ನಿಂತಿದ್ದಾರೋ ಅವರ ಪಾದದ ಧೂಳನ್ನೇ ನನ್ನ ಹಣೆ ಮೇಲೆ ಇಡಿ ಅಂತ ಆದೇಶ ಮಾಡ್ತಾರೆ. ಹೌದು, ಇವಾಗ ನೀವು ಕೇಳಿದ್ದು ಅಕ್ಷರ ಸಹ ಪ್ರತಿಯೊಂದು ಸತ್ಯ. ಪಂಢರಾಪುರದಲ್ಲಿ ದರ್ಶನದ ಸಮಯ ಮುಗಿದ್ಮೇಲೆ ದೇವಸ್ಥಾನದ ಬಾಗ್ಲು ಹಾಕಿದ್ಮೇಲೆ ದೇವಸ್ಥಾನದೊಳಗಡೆ ಕಸ ಗುಡಿಸ್ತಾರೆ. ಕಸ ಗುಡಿಸಿ ಬಂದಂತ ಭಕ್ತಾದಿಗಳ ಪಾದದ ಧೂಳನ್ನ ಒಂದ್ ಕಡೆ ಜಲ್ಡಿ ಹಿಡಿದು ತೆಗೆದಿಡ್ತಾರೆ. ಆಮೇಲೆ ಆ ಭಕ್ತಾದಿಗಳ ಪಾದದ ಧೂಳನ್ನು ತಗೊಂಡು ಪವಿತ್ರವಾದ ಪರಮ ಪವಿತ್ರವಾದ ಚಂದ್ರಭಾಗ ನದಿ ನೀರಿನ ಜೊತೆ ಬೆರೆಸಿ ಒಂದು ಪೇಸ್ಟ್ ತರ ರೆಡಿ ಮಾಡ್ಕೋತಾರೆ. ಮಾರನೇ ದಿನ ಸ್ವಾಮಿಗೆ ಅಲಂಕಾರ ಎಲ್ಲ ಮುಗಿದ್ಮೇಲೆ ಚಂದನದ ನಾಮ ಇಡಲಾಗತ್ತೆ. ಆ ನಾಮದ ಮೇಲೆ ಭಗವಂತನ ಅಪ್ರತಿಮ ಕೋಟ್ಯಾಂತರ ಭಕ್ತರ ಪಾದದ ಧೂಳನ್ನ ಸ್ವಾಮಿ ಹಣೆ ಮೇಲೆ ಚಿಕ್ಕದಾಗಿ ಒಂದು ಬೊಟ್ಟು ರೂಪದಲ್ಲಿ ಇಡಲಾಗುತ್ತೆ. ಭಗವಂತನ ಈ ಕರುಣೆ, ಪ್ರೀತಿ ತುಂಬಿದ ಕತೆ ಯಾರೇ ಕೇಳಿದ್ರೂ ಕಣ್ಣಲ್ಲಿ ನೀರು ತಿರುಗೋಗುತ್ತೆ. ಸ್ವಾಮಿಯ ಮಹಿಮೆಗಳು ವರ್ಣನಾತೀತ, ನಮ್ಮ ಊಹೆಗೂ ಮೀರಿದ್ದು. ಇಂಥ ಪವಾಡನ ಯಾರು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಆದರೆ ಅದೇ ಭಗವಂತನ ಶಕ್ತಿ, ಅದೇ ಭಗವಂತನ ಸತ್ಯತೆ. ಓಂ ಭಕ್ತವರದಾಯ ವಿದ್ಮಹೇ ಪಾಂಡುರಂಗಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್.